Hi everyone, welcome back to YouTube channel. ಬಹಳಷ್ಟು ವಿದ್ಯಾರ್ಥಿಗಳು ವೇಟ್ ಮಾಡ್ತಾರಂತ ಆಪ್ಷನ್ ಎಂಟ್ರಿ ಕೆಲವೇ ದಿವಸಗಳಲ್ಲಿ ಸ್ಟಾರ್ಟ್ ಆಗಲಿದೆ. ಅದಕ್ಕಿಂತ ಮುಖ್ಯವಾಗಿ ನೀವು ಎಲ್ಲ ಕೋರ್ಸ್ಗಳ ಬಗ್ಗೆ, ಈ ಒಂದು ಶಾರ್ಟ್ ಕೋಡ್ ಬಗ್ಗೆ ನಿಮಗೆ ಗಮನ ಇರಬೇಕು. ಅದು Engineering ಕೋರ್ಸ್ ಆಗಿರಲಿ ಅಥವಾ ಫಾರ್ಮ್ ಸೈನ್ಸ್ ಕೋರ್ಸ್ ಆಗಿರಲಿ ಅಥವಾ BSc nursing, BPO, BPT ಈ ರೀತಿಯ ಕೋರ್ಸ್ಗಳಾಗಿರಲಿ, ಅದರಲ್ಲಿ ಶಾರ್ಟ್ ಕೋಡ್ ಕೊಟ್ಟಿರ್ತಾರೆ, ಅದರ ಮೀನಿಂಗ್ ಕೊಟ್ಟಿರ್ತಾರೆ. ಮುಂದೆ ಆಪ್ಷನ್ ಎಂಟ್ರಿ ಮಾಡೋ ಟೈಮಲ್ಲಿ ಒಂದು ಕಾಲೇಜ್ ಇರುತ್ತೆ. For example RV College of Engineering ಅಂತ ಇದ್ದರೆ ಅದರಲ್ಲಿ ಈ ರೀತಿ Engineering ಕಾಲೇಜ್ಗಳ ಲಿಸ್ಟ್ ಈ ರೀತಿ ಇರುತ್ತೆ. AD ಅಂತ ಇರುತ್ತೆ, AE, AI, AR, AT, AU ಈ ರೀತಿ ಮುಂದೆ ಇರುತ್ತೆ. ಹಾಗಾದರೆ ಆ ಒಂದು ಶಾರ್ಟ್ ಕೋಡ್ ಬಗ್ಗೆ ನಿಮಗೆ ಮೊದಲೇ ಮಾಹಿತಿ ಇರಬೇಕಾಗುತ್ತೆ. ಅಂದರೆ ನೀವು AT ಅಂದ್ರೇನು, AU ಅಂದ್ರೇನು, BC ಅಂದ್ರೇನು, BD ಅಂದ್ರೇನು, ಇದ್ರ ಬಗ್ಗೆ ನೀವು ಮಾಹಿತಿ ಇದ್ದರೆ ಆ ಒಂದು ಪರ್ಟಿಕ್ಯುಲರ್ ಕೋರ್ಸಿಗೆ ನೀವು ನಿಮಗೆ ಆಸಕ್ತಿ ಇದ್ದರೆ ನೀವು ಅದಕ್ಕೆ ಆಪ್ಷನ್ ಎಂಟ್ರಿ ಮಾಡ್ತೀರಾ. ಅದೇ ಕಾರಣಕ್ಕಾಗಿ ಇಂಜಿನಿಯರಿಂಗಲ್ಲಿ ಬಹಳಷ್ಟು ಕೋರ್ಸ್ಗಳಿವೆ. ಅದರಂತೆ ಫಾರ್ಮ್ ಸೈನ್ಸಲ್ಲಿ ಕೂಡ BSc nursing, BPO, BPTಯಲ್ಲಿ ಕೂಡ ಇದು ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದ ವಿವರಣೆ ಕೊಟ್ಟಿದ್ದೀನಿ. ಈ ಒಂದು ವಿಡಿಯೋವನ್ನು ಪೂರ್ಣವಾಗಿ ನೋಡಿ, ಎಲ್ಲ ಕೋರ್ಸ್ಗಳ ಬಗ್ಗೆ ನಿಮಗೆ ಮಾಹಿತಿಯನ್ನು ತಿಳಿದುಕೊಳ್ಳಿ. ಆಮೇಲೆ ನೀವು ಯಾವ ಕೋರ್ಸ್ ಮಾಡಬೇಕು ಅನ್ನೋ ಬಗ್ಗೆ ನಿಮ್ಮ ಒಂದು ಆಸಕ್ತಿಯ ಮೇರೆಗೆ ಎಲ್ಲ ರೀತಿಯ ಒಂದು ಮಾಹಿತಿಯನ್ನು ಕಲೆಕ್ಟ್ ಮಾಡಿ ಆಪ್ಷನ್ ಎಂಟ್ರಿ ಮಾಡಲು ರೆಡಿಯಾಗಿ, ಮುಂದೆ ಆಪ್ಷನ್ ಎಂಟ್ರಿ ಮಾಡೋ ವೇಳೆಯಲ್ಲಿ ಯಾವ ರೀತಿ ಆಪ್ಷನ್ ಎಂಟ್ರಿ ಮಾಡಬೇಕಾಗತ್ತೆ ಅನ್ನೋ ಬಗ್ಗೆ ಮುಂದಿನ ದಿನಗಳಲ್ಲಿ ತಿಳಿಸಲಾಗುವುದು. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಕೂಡ ಮಾಡ್ಕೊಳ್ಳಿ. ಹಾಗಾದರೆ ಇಲ್ಲಿ ಮೊದಲಿಗೆ Engineering ಬಹಳಷ್ಟು ಕಾಲೇಜ್ಗಳಿವೆ. ಸ್ಪೀಡಾಗಿ ಹೇಳ್ತಾ ಹೋಗ್ತೀನಿ. Engineering ಕಾಲೇಜ್ಗಳ ಲಿಸ್ಟ್ ನೋಡಿ, ಕಾಲೇಜ್ ಲಿಸ್ಟ್ ಅಲ್ಲ, Engineering courses list. Okay, ಇಲ್ಲಿ ಕೋಡ್ ಇದೆ. AD ಅಂದರೆ Artificial Intelligence and Data Science ಅಂತ, AE ಅಂದರೆ Aeronautical Engineering, AI Artificial Intelligence and machine learning, AR ಅಂದರೆ ಆರ್ಕಿಟೆಕ್ಚರ್, AT ಅಂದರೆ ಆಟೋಮೊಬೈಲ್ Engineering, ಆಟೋಮೋಟಿವ್ Engineering, AT ಅಂದರೆ ಆಟೋಮೋಟಿವ್ Engineering, AU ಅಂದರೆ ಆಟೋಮೊಬೈಲ್ Engineering, BC ಅಂದರೆ BTech Computer Technology, BD ಅಂದರೆ Computer Science Engineering and Biodata, and B ಅಂದರೆ ನೋಡಿ, B ಅಂದರೆ ಬಯೋ ಎಲೆಕ್ಟ್ರಾನಿಕ್ಸ್ Engineering, BI ಅಂದರೆ ಇನ್ಫಾರ್ಮೇಷನ್ ಟೆಕ್ನಾಲಜಿ ಆ್ಯಂಡ್ Engineering, ಆಮೇಲೆ BM ಅಂದರೆ ಬಯೋಮೆಡಿಕಲ್ Engineering, BR ಅಂದರೆ ಬಯೋಮೆಡಿಕಲ್ ಆ್ಯಂಡ್ ರೋಬೋಟಿಕ್ Engineering ಅಂತ, ಆಮೇಲೆ BS ಅಂದರೆ ಬ್ಯಾಚುಲರ್ ಆಫ್ ಸೈನ್ಸ್ BT. ಇದರಲ್ಲಿ ಯಾವ ಕೋರ್ಸ್ನ ಹಾಕಬೇಕಾಗಿದೆ ಸಪ್ರೇಟಾಗಿ ಒಂದು ಕೋಡ್ ಆ್ಯಂಡ್ ಫುಲ್ ಫಾರ್ಮ್ ಬರೆದುಕೊಂಡು ಇಟ್ಕೊಳ್ಳಿ. ಓಕೆ, BT biotechnology, CA ಅಂದರೆ ಕಂಪ್ಯೂಟರ್ ಸೈನ್ಸ್ Engineering AI, ಅದರ ನಂತರ CB ಅಂದರೆ Computer Science and Business System, CC ಅಂದರೆ ಕಂಪ್ಯೂಟರ್ ಆ್ಯಂಡ್ ಕಮ್ಯುನಿಕೇಷನ್ Engineering, ಅದರಂತೆ CD ಅಂದರೆ Computer Science and Design, CE ಅಂದರೆ ಸಿವಿಲ್ Engineering, CF ಅಂದರೆ Computer Science Engineering Artificially Intel ಅಂತ ಇದೆ. ಆಮೇಲೆ CG Computer Science and Technology, Computer Science and Technology. Next CH ಅಂದರೆ ಕೆಮಿಕಲ್ Engineering, CI ಅಂದರೆ Computer Science and Information Technology, ಅದರಂತೆ CK ಅಂದರೆ civil engineering Kannada medium, CM electronics engineering VLSI design and tech ಅಂತ ಇದೆ. CO ಅಂದರೆ computer engineering, CP civil engineering and planning ಅಂತ ಇದೆ. ಆಮೇಲೆ CR ಅಂದರೆ ceramics and cement technology, CS ಅಂದರೆ computer science and engineering, CT ಅಂದರೆ construction technology and management, CV civil environmental engineering, CY computer science engineering cyber security, DC ಅಂದರೆ ಡಾಟಾ ಸೈನ್ಸಸ್, ಆಮೇಲೆ DG ಅಂದರೆ ಡಿಸೈನ್, DM ಅಂದರೆ computer science and engineering networks ಅಂತ ಇದೆ. ಆಮೇಲೆ DS computer science engineering data science, A ಅಂದರೆ ಅಗ್ರಿಕಲ್ಚರ್ engineering, ಆಮೇಲೆ EB electronics and communication, ADV communication tech ಅಂತ ಇದೆ. ಆಮೇಲೆ EC electronics and communication engineering, E ಅಂದರೆ EE ಅಂದರೆ electrical and electronics engineering, EG ಅಂದರೆ ಎನರ್ಜಿ engineering, A ಅಂದರೆ electronics and instrumental engineering, EL ಅಂದರೆ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಇನ್ಸ್ಟ್ರೂಮೆಂಟಲ್ ಟೆಕ್, ಆಮೇಲೆ EN ಅಂದರೆ ಎನ್ವೈರ್ಮೆಂಟಲ್ engineering, EP ಅಂದರೆ BTech technology and entrepreneurship ಅಂತ ಇದೆ. ಆಮೇಲೆ ER ಅಂದರೆ electrical and computer engineering, ES ಅಂದರೆ electronics and computer engineering, ಆಮೇಲೆ ET ಅಂದರೆ electronics and telecommunication engineering, EV electronics engineering, VLSI design and technology, IB ಅಂದರೆ computer science engineering, ICCS internet things, I ಅಂದರೆ information science and engineering, IG information technology, I electronic, ಆಮೇಲೆ electronic and communication industrial integrated ಅಂತ ಇದೆ. ಆಮೇಲೆ IM ಅಂದರೆ industrial engineering and management, IO ಅಂದರೆ computer science engineering and internet of things ಅಂತ ಇದೆ. IP industrial and production engineering, IS ಅಂದರೆ information science and technology, IT ಅಂದರೆ ಇನ್ಸ್ಟ್ರೂಮೆಂಟಲ್ ಟೆಕ್ನಾಲಜಿ, ಯಾವ ಅಂದರೆ CS information technology cyber security ಅಂತ ಇದೆ ನೋಡಿ. LA ಅಂದರೆ ಬಿ ಪ್ಲ್ಯಾನ್, LC ಅಂದರೆ computer science engineering block chain, LJ ಅಂದರೆ BTech in computer science engineering business ಅಂತ ಇದೆ. MC ಅಂದರೆ ಮ್ಯಾಥಮೆಟಿಕ್ಸ್ ಆ್ಯಂಡ್ ಕಂಪ್ಯೂಟಿಂಗ್, MD ಅಂದರೆ ಮೆಡಿಕಲ್ ಎಲೆಕ್ಟ್ರಾನಿಕ್ಸ್, ME ಅಂದರೆ ಮೆಕ್ಯಾನಿಕಲ್ engineering, MK ಅಂದರೆ mechanical engineering Kannada medium, MM mechanical and smart manufacturing ಅಂತ ಇದೆ. MN ಅಂದರೆ ಮೈನಿಂಗ್ engineering ಅಂತ ಇದೆ. ಅದರಂತೆ ಇನ್ನೂ ಕೆಲವು ಕೋರ್ಸ್ಗಳಿವೆ. ಆಮೇಲೆ MR ಅಂದರೆ ಮೆರಿನ್ engineering, ಆಮೇಲೆ MS ಅಂದರೆ manufacturing science and engineering, MT ಅಂದರೆ ಮೆಕಟ್ರಾನಿಕ್ಸ್ ಅಂತ ಇದೆ, NT ಅಂದರೆ nano technology, OP computer science and engineering, ಆಮೇಲೆ OT ಅಂದರೆ ಇಂಡಸ್ಟ್ರಿಯಲ್ IoT ಅಂತ ಇದೆ. P ಅಂದರೆ ಪೆಟ್ರೋಸಿಯಂ engineering ಅಂತ ಇದೆ. ಆಮೇಲೆ PL ಅಂದರೆ ಪೆಟ್ರೋಲಿಯಂ engineering, PM ಅಂದರೆ ಪ್ರೆಸಿಷನ್ ಮ್ಯಾನುಫ್ಯಾಕ್ಚರಿಂಗ್ ಅಂತ ಇದೆ. PT ಅಂದರೆ polymer science and technology, RA robotics and automation ಅಂತ ಇದೆ. RB ಅಂದರೆ ರೋಬೋಟಿಕ್ಸ್, RI ಅಂದರೆ ರೋಬೋಟಿಕ್ಸ್ ಆ್ಯಂಡ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅಂತ ಇದೆ. RM computer science and robotic engineering, ಆಮೇಲೆ AI and RO automation and robotic engineering. ಆಮೇಲೆ SA ಅಂದರೆ ಸ್ಮಾರ್ಟ್ ಅಗ್ರಿಟೆಕ್ ಅಂತ ಇದೆ. SE ಅಂದರೆ aerospace engineering, SS computer science and system engineering. ಆಮೇಲೆ ST ಅಂದರೆ ಸಿಲ್ಕ್ ಟೆಕ್ನಾಲಜಿ, TC ಅಂದರೆ ಟೆಲಿಕಮ್ಯುನಿಕೇಷನ್ engineering, T ಅಂದರೆ ಟೂಲ್ engineering, TX ಅಂದರೆ ಟೆಕ್ಸ್ಟೈಲ್ ಟೆಕ್ನಾಲಜಿ, UP ಅಂದರೆ ಪ್ಲ್ಯಾನಿಂಗ್, UR ಅಂದರೆ ಪ್ಲ್ಯಾನಿಂಗ್ ಇದೆ. ZC ಅಂದರೆ ಕಂಪ್ಯೂಟರ್ ಸೈನ್ಸ್. ನೋಡಿ, ಕಂಪ್ಯೂಟರ್ ಸೈನ್ಸ್ ಮಾತ್ರ ಇದೆ. ಓಕೆ, AM ಅಂದರೆ BTech in computer science and engineering ಅಂತ ಇದೆ. AI and ML ಅಂತ ಇದೆ. BA ಅಂದರೆ BTech agri and engineering ಅಂತ ಇದೆ. BB ಅಂದರೆ BTech and electronics and communication. BF ಅಂದರೆ BTech honours and computer science engineering ಅಂತ ಇದೆ. ಆಮೇಲೆ BG ಅಂದರೆ ಬಿ ಟೆಕ್ನಾಲಜಿ, ಅಂದರೆ BTech in artificial intelligence and data science ಅಂತ ಇದೆ. ಆಮೇಲೆ ಅದರಂತೆ BH ಅಂದರೆ BTech in artificial intelligence and ML ಅಂತ ಇದೆ. BJ BTech in electronics ಅಂತ ಇದೆ, electrical and electronics. BK ಅಂದರೆ BTech in energy engineering. BL ಅಂದರೆ BTech in aerospace engineering. BN ಅಂದರೆ BTech in computer science and technology ಅಂತ ಇದೆ. ಆಮೇಲೆ BO ಅಂದರೆ BTech in biotechnology. BP ಅಂದರೆ BTech in civil engineering. ಆಮೇಲೆ BQ ಅಂದರೆ BTech in computer science and ಅಂತ ಇದೆ. ಆಮೇಲೆ BU BTech in computer science and information technology ಅಂತ ಇದೆ. ಆಮೇಲೆ ಬಿ ಅಂದರೆ BTech in BV ಅಂದರೆ BTech in computer engineering ಅಂತ ಅರ್ಥ. BW ಅಂದರೆ BTech in computer science and ಅಂತ ಇದೆ. ಆಮೇಲೆ BX ಅಂದರೆ BTech in computer science and engineering cyber ಅಂತ ಇದೆ. ಆಮೇಲೆ BY ಅಂದರೆ BTech in computer science ಅಂತ ಇದೆ. ಆ್ಯಂಡ್ BZ ಅಂದರೆ, ಇಲ್ಲಿ BZ ಅಂದರೆ BTech in computer science and engineering data ಅಂತ ಇದೆ. CL ಅಂದರೆ BTech in electronics and computer ಅಂತ ಇದೆ. CN ಅಂದರೆ BTech in computer science and engineering ಅಂತ ಇದೆ. IoT and block ಅಂತ ಇದೆ. ಆಮೇಲೆ CQ ನೋಡಿ. CQ ಅಂದರೆ BTech in computer science and ಅಂತ ಇದೆ. CU ಅಂದರೆ BTech information and science and engineering ಅಂತ ಇದೆ. ಆಮೇಲೆ CW BTech in information technology. CX ಅಂದರೆ BTech in information science. CZ ಅಂದರೆ BTech in computer science and ಆಮೇಲೆ DA ಅಂದರೆ BTech in mathematics and computing ಅಂತ ಇದೆ. ಅದರಂತೆ DB ಅಂದರೆ BTech in mechanical engineering. DD ಅಂದರೆ BTech in mechatronics engineering ಅಂತ ಇದೆ. DA ಅಂದರೆ BTech in petroleum engineering. DF ಅಂದರೆ BTech in robotics and automation ಅಂತ ಇದೆ. DH B technology and robotics and artificial ಅಂತ ಇದೆ. DI ಅಂದರೆ BTech in robotic engineering. DJ ಅಂದರೆ BTech in robotics. DK ಅಂದರೆ BTech in computer science and system ಅಂತ. DL ಅಂದರೆ BTech in computer science. ಆಮೇಲೆ DN ಅಂದರೆ BTech in VLSI. LD ಅಂದರೆ BTech in computer science data science ಅಂತ ಇದೆ. LE ಅಂದರೆ BTech in computer science AI ML ಅಂತ ಇದೆ. LF BTech in computer science cloud ಅಂತ ಇದೆ. LG ಅಂದರೆ BTech in computer science cyber security. LH ಅಂದರೆ BTech in computer science information. LK ಅಂದರೆ BTech in computer science and internet ಅಂತ ಇದೆ. ಫಾರ್ಮ್ ಸೈನ್ಸ್ ಕೋರ್ಸಸ್ಸಲ್ಲಿ ಎಷ್ಟು ಕೋರ್ಸ್ಗಳಿರುತ್ತವೆ, ಅದರ ಶಾರ್ಟ್ ಕೋಡ್ ವಿತ್ ಮೀನಿಂಗ್ ಕೂಡ ತಿಳಿದುಕೊಳ್ಳಿ. ಹಾಗಾದರೆ ಇಲ್ಲಿ ಒಂದನೇದಾಗಿ ನೋಡೋಣ. ಇಲ್ಲಿ FH ಅಂತ ಇದೆ. FH ಅಂದರೆ ಬ್ಯಾಚುಲರ್ ಆಫ್ ಫಿಶರೀಸ್ ಸೈನ್ಸ್ ಅಂತ ಅರ್ಥ, ಫಿಶರೀಸ್ ಸೈನ್ಸ್ ಅಂತ ಅರ್ಥ. AM BSc honours AG agriculture management ಅಂತ, ಅಗ್ರಿಕಲ್ಚರ್ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಅಂತ. ಆಮೇಲೆ ನೋಡಿ, AG ಅಂದರೆ ಅಗ್ರಿಕಲ್ಚರ್ ಅಂದರೆ BSc honours BSc agriculture ಅಂತ ಅರ್ಥ. HS ಅಂದರೆ BSc community science ಅಂತ. FR ಅಂದರೆ BSc forestry. ST ಅಂದರೆ BSc horticulture ಅಂತ ಅರ್ಥ. SR ಅಂದರೆ BSc sericulture ಅಂತ ಅರ್ಥ. ಓಕೆ, ಅದರಂತೆ ಇನ್ನೂ ಕೆಲವೊಂದು ಕೋರ್ಸ್ಗಳಿವೆ. AB ಅಂದರೆ BTech biotechnology. DT ಅಂದರೆ BTech D tech ಅಂತ ಇದೆ. ಆಮೇಲೆ E ಅಂದರೆ BTech agriculture engineering ಅಂತ ಇದೆ. FS ಅಂದರೆ BTech food technology. FT ಅಂದರೆ BTech food technology. ಆಮೇಲೆ HE ಅಂದರೆ ಹಾರ್ಟಿಕಲ್ಚರ್ engineering ಅಂತ ಇದೆ. VS ಅಂದರೆ Bachelor of Veterinary Science and Allied Health Science ಅಂತ ಇರುತ್ತೆ. ಓಕೆ, ವೆಟರ್ನರಿ ಕೋರ್ಸಸ್ಗೆ Bachelor of Veterinary Science and AH ಅಂತ VS ಅಂತ ಅಲೋಟ್ ಆಗಿರುತ್ತೆ. ಈ ರೀತಿ ಕಾಲೇಜ್ ಕೋಡಲ್ಲಿ ತೋರಿಸ್ತಾ ಇರುತ್ತೆ ಆಪ್ಷನ್ ಎಂಟ್ರಿಯಲ್ಲಿ. ಕಾಲೇಜ್ ಕೋಡ್ ಜೊತೆ ಈ ಒಂದು ಕೋರ್ಸ್ಗಳ ಬಗ್ಗೆ ಕೂಡ ನಿಮಗೆ ಗಮನ ಇರಬೇಕು. ಹಾಗಾದರೆ ಈಗ ಮುಖ್ಯವಾಗಿ BSc nursing, BPO, BPT and BSc allied health science courses ಬಗ್ಗೆ ತಿಳಿದುಕೊಳ್ಳಿ. ಅದರ ಶಾರ್ಟ್ ಕೋಡ್ ಆ್ಯಂಡ್ ಮೀನಿಂಗ್ ಕೂಡ ತಿಳಿದುಕೊಳ್ಳಿ. ಈಗ ಅದರಲ್ಲಿ ಒಂದೇದು BN ಅಂದರೆ BSc nursing ಅಂತ ಅರ್ಥ. ಆಮೇಲೆ PT ಅಂದರೆ ಬ್ಯಾಚುಲರ್ ಆಫ್ ಫಿಸಿಯೋಥೆರಪಿ ಅಂತ ಅರ್ಥ. PO ಅಂದರೆ Bachelor of Prosthetic and Orthotic ಅಂತ ಇದೆ. ಆಮೇಲೆ BD ಅಂದರೆ BSc renal dialysis and technology ಅಂತ ಇದೆ. BA ಅಂದರೆ BSc anaesthesia and operation theatre technology ಅಂತ ಇದೆ. BC ಅಂದರೆ BSc cardiac care technology ಅಂತ ಇದೆ. ಆಮೇಲೆ BI ಅಂದರೆ BSc imaging technology. BL ಅಂದರೆ BSc medical laboratory technology. BS ಅಂದರೆ BSc neuro science technology. BM ಅಂದರೆ BSc optometry ಅಂತ ಇದೆ. BP ಅಂದರೆ BSc perfusion technology ಅಂತ ಇದೆ. ಇವು ಕೆಲವೊಂದು ಆಮೇಲೆ BT ನೋಡಿ, BT ಅಂದರೆ ಕೆಲವೊಂದು ವರ್ಡ್ಗಳು ಟಫ್ ಇರುತ್ತೆ. ಇದು ಮೆಡಿಕಲ್ ಒಂದು ವರ್ಡ್ಗಳಿರುವಂತೆ ಕೆಲವೊಂದು ಪ್ರೊನೌನ್ಸಿಯೇಷನ್ ಕೂಡ ಮಿಸ್ಟೇಕ್ ಆಗ್ಬೋದು. ಸ್ವಲ್ಪ ನೀವು ಆ ವರ್ಡ್ ಬಗ್ಗೆ ಕೂಡ ಗಮನ ವಹಿಸಿ. BT ಅಂದರೆ BSc radiotherapy ಅಂತ ಇದೆ. BR ಅಂದರೆ BSc respiratory care technology. B ಅಂದರೆ ನೋಡಿ, ಬಿ ಇದು ಫಾರ್ಮ್ ಸೈನ್ಸ್ ಕೋರ್ಸಲ್ಲಿರುವಂಥ, ಇದು BSc allied health science ಇರುವಂಥ ಕೋರ್ಸ್ ಇದು. ಅಂದರೆ BSc emergency ಅಂತ ಇದೆ. OT ಅಂದರೆ BSc operation theatre and technology ಅಂತ ಇದೆ. RI ಅಂದರೆ BSc radiology and technology. BU ಅಂದರೆ ಬ್ಯಾಚುಲರ್ ಆಫ್ ಐಡಿಯಾಲಜಿ. BO ಅಂದರೆ bachelor of occupational therapy. MR ಅಂದರೆ BSc medical record technology. BH ಅಂದರೆ bachelor of public health. HA ಅಂದರೆ ಬ್ಯಾಚುಲರ್ ಆಫ್ ಹಾಸ್ಪಿಟಲ್ ಅಡ್ಮಿನಿಸ್ಟ್ರೇಷನ್ ಅಂತ ಇದೆ. ಓಕೆ, ಕೆಲವೊಂದು ವರ್ಡ್ಗಳು ಹೇಳೋದ್ರಲ್ಲಿ ಏನಾದರೂ ಮಿಸ್ಟೇಕ್ ಆಗಿದ್ದರೆ ನೀವು ವರ್ಡ್ಗಳು ನಾನು ತೋರಿಸ್ತಾ ಇದ್ದೀನಲ್ಲ, ಅದರ ಬಗ್ಗೆ ಸ್ವಲ್ಪ ಗಮನ ವಹಿಸಬೇಕು. ಅದರಂತೆ ಇದಕ್ಕೆ ಹೆಚ್ಚಿಗೆ ಕೋರ್ಸ್ಗಳಿರಲ್ಲ. ಇದರಲ್ಲಿ ಫಾರ್ಮಸಿ ಕೋರ್ಸಸ್ಗಳಂತ BP ಅಂದರೆ ಬಿ ಫಾರ್ಮ್ ಅಂತ ಅರ್ಥ, PD ಅಂದರೆ ಫಾರ್ಮ್ ಡಿ ಅಂತ ಅರ್ಥ. ಇವೆಲ್ಲ ಕೋರ್ಸ್ಗಳ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ತಿಳಿಸಿದ್ದೀನಿ. ಅದರಂತೆ ನಿಮ್ಗೆ ಗೊತ್ತಿರುವಂತೆ MBBS ಆಗಿರಲಿ, ಆಮೇಲೆ BDS ಆಗಿರಲಿ. MBBS ಇದು ಮೆಡಿಕಲ್ ಸೀಟ್ ಆಗಿದೆ, ಆಮೇಲೆ BDS ಇದು ಡೆಂಟಲ್ ಸೀಟ್ ಆಗಿದೆ. ಅದರಂತೆ BHMS, ಆಮೇಲೆ BHMS ಇದು ಹೋಮಿಯೋಪತಿಕ್ ಸೀಟ್ ಆಗಿದೆ, ಆಮೇಲೆ BMS ಇದು ಆಯುರ್ವೇದಿಕ್ ಸೀಟ್ ಕೂಡ ಆಗಿದೆ. ಇದು ನೀಟಲ್ಲಿ 4 ಕೋರ್ಸ್ಗಳು ಹೆಚ್ಚಿಗೆ ಕನ್ಸಿಡರ್ ಆಗುತ್ತೆ. ನಿಮಗೆಲ್ಲ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ ಇರುವ ಎಲ್ಲ ಕೋರ್ಸ್ಗಳ ಬಗ್ಗೆ ನಿಮಗೆ ಮಾಹಿತಿಯನ್ನು ತಿಳಿಸಿದ್ದೀನಿ. ಈ ಒಂದು ಮಾಹಿತಿಯನ್ನು ಬಹಳಷ್ಟು ಮುಖ್ಯವಾಗಿದೆ. ನೀವು ಯಾವ ಕೋರ್ಸ್ ಮಾಡಬೇಕು, ಯಾವ ಕೋರ್ಸಲ್ಲಿ ಹೆಚ್ಚಿಗೆ ಒಂದು ಅಪಾರ್ಚುನಿಟಿ ಇದೆ ಅನ್ನೋ ಬಗ್ಗೆ ನೀವು ಇದರ ಬಗ್ಗೆ ಐಡಿಯಾ ತೆಗೆದುಕೊಂಡು ಆದಷ್ಟು ಆಮೇಲೆ ಆಪ್ಷನ್ ಎಂಟ್ರಿ ಮಾಡಿಕೊಳ್ಬೇಕಾಗತ್ತೆ. ಆಪ್ಷನ್ ಎಂಟ್ರಿ ಮಾಡೋ ಈ ರೀತಿ ಎಲ್ಲ ಕೋರ್ಸ್ಗಳ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿ ತಿಳಿಸಿದ್ದೀನಿ. ಇದು ಶಾರ್ಟ್ ಕೋಡ್ ಜೊತೆ ನಿಮ್ಮ ಪೂರ್ಣವಾದಂಥ ಮೀನಿಂಗ್ ಕೂಡ ಇದರಲ್ಲಿ ತಿಳಿಸಿದ್ದೀನಿ. ಈ ಒಂದು ಮೀನಿಂಗ್ ನಿಮಗೆ ಅಂಡರ್ಸ್ಟ್ಯಾಂಡಿಂಗ್ ಆಗಿತ್ತಂದರೆ ನೀವು ಈಸಿಯಾಗಿ ಆಪ್ಷನ್ ಎಂಟ್ರಿ ಮಾಡಲು ಈಸಿ ಆಗುತ್ತೆ. ಮುಂದೆ ನೀವು ಫಾರ್ ಎಕ್ಸಾಂಪಲ್ ಕಾಲೇಜ್ ಹೆಸರುಗಳ ಮುಂದೆ AM ಅಂತ ಇರುತ್ತೆ, HS ಅಂತ ಇರುತ್ತೆ. HS ಅಂದರೆ ಯಾವುದು, ಫಾರ್ಮ್ ಸೈನ್ಸ್ ಕೋರ್ಸಲ್ಲಿ HS ಅಂದರೆ ಯಾವುದು, ಈ ರೀತಿ ನಿಮಗೆ ಕನ್ಫ್ಯೂಷನ್ ಇರಬಾರ್ದು. ಅದೇ ಕಾರಣಕ್ಕಾಗಿ ನೀವು ಯಾವ ಕೋರ್ಸ್ ಮಾಡಬೇಕಾಗಿದೆ ಅದರ ಫುಲ್ ಫಾರ್ಮ್ ನೀವು ಬರೆದುಕೊಳ್ಳಿ. ಆ ಒಂದು ಕಾಲೇಜ್ಗಳ ಲಿಸ್ಟ್ ನಿಮಗೆ ಗೊತ್ತಿರುವಂತೆ ಕಾಲೇಜ್ಗಳ ಲಿಸ್ಟ್ ಕೂಡ ಅಡ್ವಾನ್ಸ್ ಒಂದು ಇನ್ಫಾರ್ಮೇಷನ್ ಎಷ್ಟು ನಿಮಗೆ ಸಾಧ್ಯ ಅಷ್ಟು ಲಿಸ್ಟ್ ಕೂಡ ಮಾಡ್ಕೊಳ್ಳಿ. ಮುಂದೆ ಸೀಟ್ ಮ್ಯಾಟ್ರಿಕ್ಸಲ್ಲಿ ಎಲ್ಲ ಕಾಲೇಜುಗಳಾಗಿರಲಿ, ಸೀಟ್ ಮ್ಯಾಟ್ರಿಕ್ಸ್ ಎಷ್ಟು ಸೀಟ್ಗಳಿವೆ ಅನ್ನೋ ಬಗ್ಗೆ, ಆಮೇಲೆ ಎಷ್ಟು ಕಟ್ ಆಫ್ ಇದೆ ಅನ್ನೋ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸ್ತಾರೆ. ಆಮೇಲೆ ಆಪ್ಷನ್ ಎಂಟ್ರಿ ಮಾಡುವ ವೇಳೆಯಲ್ಲಿ ಯಾವ ರೀತಿ ಆಪ್ಷನ್ ಎಂಟ್ರಿ ಮಾಡಬೇಕು, ಯಾವ ರೀತಿ ಒಂದು ಡಿಲೀಟ್ ಆಪ್ಷನ್ ಇರುತ್ತೆ, ಆಮೇಲೆ ಅಲ್ಟರ್ ಆಪ್ಷನ್ ಇರುತ್ತೆ, ಎಲ್ಲವನ್ನು ನಾನು ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ತಿಳಿಸ್ತಾ ಹೋಗ್ತೀನಿ. ಈ ಒಂದು ಮಾಹಿತಿಯನ್ನು ಬಹಳಷ್ಟು ಮುಖ್ಯವಾಗಿದೆ, ಪ್ರತಿಯೊಬ್ಬರಲ್ಲೂ ಶೇರ್ ಕೂಡ ಮಾಡಿ. ಪ್ರತಿಯೊಬ್ಬ UGCET ವಿದ್ಯಾರ್ಥಿಗಳಿಗೆ ಈ ಒಂದು ಮಾಹಿತಿ ಬಹಳಷ್ಟು ಮುಖ್ಯವಾಗಲಿದೆ. ಧನ್ಯವಾದಗಳು.